ಅಂತ ಆ ಫ್ಲೋರ್ ಸರ್, ಸಾಹೇಬರು ಬರಬೇಕಾಗಿತ್ತಂತೆ, ಅದು ಪೋಸ್ಟ್ಪೋನ್ ಮಾಡಿದ್ರಂತೆ.
ಸೆಕೆಂಡ್ ಫ್ಲೋರಲ್ಲಿ ಕ್ಲೀನ್ ರೂಮುಗೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನ ಇನಾಗ್ರೇಷನ್ ಇತ್ತು ಸರ್.
ಹಾಂ.
IT BT minister ಸಾಹೇಬರು ಬಂದು ಇನಾಗ್ರೇಟ್ ಮಾಡಬೇಕಿತ್ತು. ಬಟ್ ಅವ್ರು ಫಾರ್ಚುನೇಟಾಗಿ ಅವ್ರು ಬರ್ಲಿಕ್ಕೆ ಆಗಲಿಲ್ಲ. ಬಟ್ ನಾವು ಇನ್ ಹೌಸಲ್ಲಿ ಇದನ್ನು ಎಲ್ಲ ಇದು ಮಾಡ್ಕೊಂಡ್ವಿ.
ಹ್ಞೂ.
ಬಟ್ ಈಗ ನಿನ್ನೆ
What is the estimate loss?
Yet to find out.
ಹ್ಞೂ.
Still we are taking out for information from the individual startup, because individual startup they have to give, because they have a very good robust instrument.
ಹ್ಞೂ.
That valuation we are yet to get. So approximately they are telling 80, 80 to 90. Yeah.
ಅಲ್ಲ, total inward.
Total inward. Yes.
ಅಲ್ಲಲ್ಲ, it is inward building, materials inward.
Material ಎಲ್ಲ yes.
But ಈಗ ನೋಡಿ, ಗ್ರೌಂಡ್ ಫ್ಲೋರಲ್ಲಿ ಕಂಪ್ಲೀಟ್ ಸೇವ್ ಆಗಿದೆ, ಫಸ್ಟ್ ಫ್ಲೋರ್ ಆಗಿದೆ, ಸೆಕೆಂಡ್ ಫ್ಲೋರ್ 60% ಫೈರ್ ಆಗಿರೋದು. ಅದ್ರದ್ದು ವ್ಯಾಲ್ಯೂ ಮಾತ್ರ ಲಾಸ್ ಅಂತ ತಗೋಬೇಕು.
Startups individually they have 15 to 20 members each one. On an average daily 300 people will work.
ಹ್ಞೂ.
ನಿನ್ನೆ
ಈ ಕಡೆ
ಸೈಡ್ ವಾಲ್ಸು ಮತ್ತು ಬ್ಲಾಕ್ ಸ್ವಲ್ಪ ಡ್ಯಾಮೇಜ್.
ಆಮೇಲೆ ಸರ್, ಇದು ಆರ್ಬಿಟ್ಟು driveway throughout the building ಇದು ಚೆನ್ನಾಗಿ ಮೇಂಟೈನ್ ಮಾಡಿ.
ಆಮೇಲೆ ಡೀಟೇಲ್ಸ್ ಇಲ್ಲಿ 13 ಕಂಪನಿ
ಹಾಂ, ಅದೇ.
So they try to minimize in that time, but it could not able to control.
So ಇಲ್ಲಿ ಫೈರ್ ಇಲ್ಲಿ ಸ್ಪ್ರೆಡ್ ಆಗಿದೆ ಸರ್. ಇಲ್ಲಿ
And because of the ducting,
no.
exhaust ಇದೆಯಲ್ಲ ಸರ್, ಇದು ಕನೆಕ್ಟೆಡ್ ಈಚ್ ಫ್ಲೋರ್ ಸರ್.
ಹ್ಞೂ.
ಇದೇ ಲ್ಯಾಬ್ ಇತ್ತು ಅಲ್ಲಿಗೆ, ಅಲ್ಲಿ ಕಂಪ್ಲೀಟ್ ಕ್ಯಾಚ್ ಆಗಿದೆ ಸರ್.
ಹ್ಞೂ.
ಇಲ್ಲಿ ಮಾತ್ರ ಇಷ್ಟು ಈ ಏರಿಯಾ ಇಷ್ಟು ಮಾತ್ರ ಸರ್.
ಹ್ಞೂ.
ಫಸ್ಟ್ ಫ್ಲೋರ್ಗೆ ನಮ್ಮವರು ಬಂದು ಇದೆಲ್ಲ ಸ್ಟಾರ್ವೇಷನ್ ಮಾಡಿದ್ದಾರೆ ಸರ್.
ಹ್ಞೂ.
ಸೊ ಹಾಗಾಗಿ ಈ ಪಾರ್ಟು ಗ್ರೌಂಡ್ ಫ್ಲೋರು ಇಷ್ಟು ಸೇವ್ ಆಗಿದೆ, ಮೇಲ್ಗಡೆ 40% ಸೇವ್ ಆಗಿದೆ.
ಹ್ಞೂ.
ಸರ್, ಅದೇ ಬೇಡ ಸರ್, ನಿಮ್ಮ ಕೆಮಿಕಲ್ ಅಸಿಟೋ ಅದೊಂದು Aceto nitrate ಅಂತ ಅದೊಂದು ಕೆಮಿಕಲ್ ಇದೆ ಸರ್.
acetonitrile.
ಹ್ಞೂ. ಇವರೇ ಇಲ್ಲಿ how many people are permanent employees other than the startup?
No, it's an other
Ad hoc basis. Okay. Not there are no permanent staff.
only say MD is the.
Permanent. Okay. ಆಗಲಿ, ಹಾಂ, ಏನಾಗೋದಿಲ್ಲ, ಎಲ್ಲ ಧೈರ್ಯವಾಗಿರಿ. It's a governmental institution, will revive it.
ಮೊನ್ನೆ ದಿವಸ ಬೆಳಗಿನ ಜಾವ 4 ಗಂಟೆಯಲ್ಲಿ ಮೀಥೇನ್ ಅಲ್ಲ, ಮೆಥನಾಲ್ನಿಂದ ಅದು ಲೀಕ್ ಆಗಿ ರಿಯಾಕ್ಷನ್ಸ್ ಆಗಿ ಬೆಂಕಿ ಆಗಿದೆ.
ಮೆಥನಾಲ್.
ಅದು ಒಂದು ಕಂಪನಿ ಸಂಪೂರ್ಣವಾಗಿ ಅದು ನಾಶ ಆಗಿದೆ. ಬೇರೆ ಬೇರೆ ಇನೋವೇಷನ್ ಸೆಂಟರ್ಸು ಅವೆಲ್ಲವಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗಿದೆ. ಫಸ್ಟ್ ಫ್ಲೋರ್ನಲ್ಲಿ ಮತ್ತು ಸೆಕೆಂಡ್ ಫ್ಲೋರ್ನಲ್ಲಿ ಯಾರಿಗೂ ಪ್ರಾಣಹಾನಿ ಆಗಲಿ ಅಥವಾ ಬೇರೆ ಏನೂ ಆಗಲಿಲ್ಲ.
ಎಸ್ಟಿಮೇಟೆಡ್ ಲಾಸ್ ಎಷ್ಟಿದೆ ಸರ್?
ಒಂದೊಂದು ಕಂಪನಿಯವರು ಒಬ್ಬೊಬ್ಬರು ಎಸ್ಟಿಮೇಟ್ ಕೊಡಬೇಕಾಗುತ್ತೆ. ಅಂದಾಜು ರಫ್ಲಿ ಅರೌಂಡ್ 100 ಕ್ರೋರ್ಸ್ ಅಂತ ಹೇಳ್ತಾ ಇದ್ದಾರೆ. It is subjected to corrections. We cannot really say unless it is estimated by individual units. ಅದರಿಂದ ಅದು ಬರಬೇಕಾಗತ್ತೆ. ಬಂದಾದಮೇಲೆ ಅದು ಗೊತ್ತಾಗುತ್ತೆ ಏನು ಎಷ್ಟಾಗಿದೆ ಅಂತ ಹೇಳಿ. It's really unfortunate it is happen.
ಎಷ್ಟು ಲ್ಯಾಬ್ಗಳು ಗಟ್ಟಾಗಿದೆ ಸರ್ ಒಳಗಡೆ?
ಸುಮಾರು ಒಂದು 20, ಒಂದು 60-70 ಡಿಫ್ರೆಂಟ್ ಲ್ಯಾಬ್ರೇಟ್ರೀಸು, ಡಿಫ್ರೆಂಟ್ ಕಂಪನೀಸ್ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು 20 ಕಂಪನೀಸ್ಗೆ, ಸೆಂಟರ್ಸ್ಗಳಿಗೆ ಅಫೆಕ್ಟ್ ಆಗಿದೆ ಅಂತ ಹೇಳಿ ಹೇಳ್ತಿದ್ದಾರೆ. They are still making some estimates and study.
Right. ಹೇಗೆ ಫೈರ್ ಸ್ಪ್ರೆಡ್ ಆಗಿದೆ ಸರ್?
ಅದೇ ಅದು ಎಥನಾಲ್, ಮೆಥನಾಲ್ ಅಲ್ಲಿ ಸ್ಟಾಕ್ ಮಾಡಿ ಇಟ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಲ್ಯಾಬ್ರೇಟ್ರಿನಲ್ಲಿ ಬೆಳಗಿನ ಜಾವದಲ್ಲಿ ಆಗಿದೆ ಅಂತ. ಅದೆಲ್ಲ ಈಗ they'll investigate how this has happened, all that, if there is any lapses on the part of the department or people who are working there. ಅದನ್ನೆಲ್ಲ ಚೆಕ್ ಮಾಡಿ ಆನಂತರ ರಿಪೋರ್ಟ್ ಕೊಡ್ತಾರೆ.
ಸರ್.